Hello everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಯಾರಿಗಾದರೂ ಹುಷಾರಿಲ್ಲ ಅಂದರೆ ಟೈಮ್ ಸರಿಯಾಗಿ ಊಟ ಮತ್ತು ಮೆಡಿಸಿನ್ ತಗೊಳ್ಳಿ, ಭಾಳ ಬೇಗ ಹುಷಾರಾಗ್ತೀರಾ. ಬೆಳ್ಳಿ ಸಾಮಾನುಗಳನ್ನು ಭಾಳ ಕ್ವಿಕ್ಕಾಗಿ ನಾವು ಎಷ್ಟೇ ಗಲೀಜಾಗಿದ್ರೂ ನೀಟಾಗಿ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬಾ ಯೂಸ್ಫುಲ್ ವಿಡಿಯೋ. ಮೊದಲು ಯಾರು ಯಾಕೆ ಹೇಳಿರಲಿಲ್ಲ ಅನ್ನೋ ಒಂದು ಭಾವನೆ ಖಂಡಿತ ಬರುತ್ತೆ. ಪೂಜಾ ರೂಮಿನ ಐಟಮಿಂದನೇ ಪೂಜಾ ರೂಮಿನ ಒಂದು ಬೆಳ್ಳಿ ದೀಪ ಅಥವಾ ಬೆಳ್ಳಿಯ ಸಾಮಾನುಗಳನ್ನು ಹೇಗೆ ಕ್ಲೀನ್ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲಿಗೆ ನಮ್ಮ ಪೂಜಾ ರೂಮ್ನಲ್ಲಿರುವಂಥ ವಿಭೂತಿ ಪ್ರತಿಯೊಬ್ಬರ ಪೂಜಾ ರೂಮ್ನಲ್ಲಿ ಇದ್ದೇ ಇರುತ್ತೆ. ಅಕಸ್ಮಾತ್ ಇಲ್ಲ ಅಂದರೆ ಟೆನ್ಷನ್ ಬೇಡ, ಅದ್ರ ಬದಲು ನಾವು ಸಬೀನ ಕೂಡ ತಗೊಳ್ಬೋದು. ಮತ್ತು ನಾವು ವೈಟ್ ಪೇಸ್ಟನ್ನು ತಗೋಬೇಕು ಅಥವಾ ವೈಟ್ ಟೂತ್ ಪೇಸ್ಟ್ ಪೌಡರ್ ಬರುತ್ತಲ್ವ, ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ವಿಭೂತಿ ಮತ್ತು ಪೇಸ್ಟನ್ನು ತಗೊಂಡಿದ್ದೀನಿ. ನೀವು ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಮಿಸ್ ಮಾಡಿ ಬೇಕಿದ್ರೆ ಸಬೀನ ಕೂಡ ಸೇರಿಸ್ಕೊಳ್ಬೋದು. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ನಂಬಲ್ಲ. ನೋಡ್ತಾ ಇದ್ದೀರಲ್ವಾ ಎಷ್ಟು ಕಪ್ಪಾಗಿದೆ ಬೆಳ್ಳಿದು ಒಂದು ಅರ್ಶಿನ ಕುಂಕುಮದ ಬಟ್ಲು ಅಂತ. ಜಸ್ಟ್ ಸ್ವಲ್ಪ ನೀರನ್ನು ಸೇರಿಸಿ ಈ ಬ ಎರಡ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಪ್ರೆಸ್ ಮಾಡ್ಕೊಳ್ತಾ ಉಜ್ತಾ ಹೋಗಿ ತುಂಬಾ ಚೆನ್ನಾಗಿ ಕ್ವಿಕ್ಕಾಗಿ ಕ್ಲೀನ್ ಆಗುತ್ತೆ. ಇದೆಲ್ಲ ಉಜ್ಕೊಂಡಾಗಿದೆ. ಈಗ ಒಂದ್ಸಾರಿ ನಾವು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಬೇಕು. ನೋಡ್ತಾ ಇದ್ದೀರಲ್ಲ ಅದ್ರ ಶೈನಿಂಗ್ ಎಷ್ಟು ಚೆನ್ನಾಗಿದೆ ಅಂತ. ಈಗ ಇದನ್ನು ನಾವು ಒಂದ್ಸಾರಿ ಬಟ್ಟೆಯಲ್ಲಿ, ಒಂದು ಒಳ್ಳೆ ಬಟ್ಟೆ ಅಂದರೆ ಕ್ಲೀನಾಗಿರುವಂಥ ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಬಿಡ್ಬೇಕು. ಇಲ್ಲ ಅಂದರೆ ನೀರಿನ ಒಂದು ಡಾಟ್ಸ್ ಕಾಣುತ್ತೆ ಅನ್ನೋದಕ್ಕೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬೋದು ಅಂತ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.